ನಮಸ್ತೆ ವೀಕ್ಷಕರೇ, ನಮ್ಮ ಕರ್ನಾಟಕ ಸುದ್ದಿಗೆ ಸ್ವಾಗತ. ನಾನು ಸವಿತಾ ದೊಡ್ಡಯ್ಯ. ತುಮಕೂರು ನಗರದ ಶಾಸಕ ಜ್ಯೋತಿ ಗಣೇಶ್ ಅವರು ತಮ್ಮ ಹುಟ್ಟುಹಬ್ಬದ ಅಂಗವಾಗಿ ಆರ್ಮಿ ರಿಲೀಫ್ ಫಂಡ್ಗೆ 1 ಲಕ್ಷ ರೂಪಾಯಿ ದೇಣಿಗೆ ನೀಡಿ ತಮ್ಮ ಹುಟ್ಟುಹಬ್ಬವನ್ನು ಅರ್ಥಪೂರ್ಣವಾಗಿ ಆಚರಿಸಿಕೊಂಡಿದ್ದಾರೆ. ತುಮಕೂರು ನಗರ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಶ್ರೀ ಜಿಬಿ ಜ್ಯೋತಿ ಗಣೇಶ್ ಅವರ 50ನೇ ವರ್ಷದ ಹುಟ್ಟುಹಬ್ಬದ ಪ್ರಯುಕ್ತ ತುಮಕೂರು ಜ್ಯೋತಿ ಗಣೇಶ್ ಅಭಿಮಾನಿ ಬಳಗದ ವತಿಯಿಂದ ತುಮಕೂರು ಮಹಾನಗರ ಪಾಲಿಕೆಯ ಆವರಣದಲ್ಲಿ ಹಲವಾರು ಸಮಾಜಮುಖಿ ಸೇವಾ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಇದೇ ವೇಳೆ ಕೇಂದ್ರ ರೈಲ್ವೆ ರಾಜ್ಯ ಸಚಿವ ವಿ ಸೋಮಣ್ಣನವರು ಶಾಸಕರ ಹುಟ್ಟುಹಬ್ಬಕ್ಕೆ ಶುಭ ಕೋರಿದರು. ಮಹಾನಗರ ಪಾಲಿಕೆಯ ಆವರಣದಲ್ಲಿರುವ ಶಾಸಕರ ಕಚೇರಿಯ ಮುಂಭಾಗದಲ್ಲಿ ಕೇಂದ್ರದ ಸಶಸ್ತ್ರ ಪಡೆಗಳ ಯುದ್ಧ ಗಾಯಾಳುಗಳ ಕಲ್ಯಾಣ ನಿಧಿಗೆ ದೇಣಿಗೆ ನೀಡಿದರು. ಕೃತಕ ಕೈಕಾಲುಗಳ ಜೋಡಣೆ, ರಕ್ತದಾನ ಶಿಬಿರ, ನೇತ್ರ ತಪಾಸಣೆ ಮತ್ತು ಶಸ್ತ್ರಚಿಕಿತ್ಸೆ, ಬೀದಿ ಬದಿ ವ್ಯಾಪಾರಿಗಳ ನೆರಳಿಗೆ ಕೊಡೆ ವಿತರಣೆ, ದಿನಪತ್ರಿಕೆ ವಿತರಕರಿಗೆ ಜರ್ಕಿನ್ ವಿತರಣೆ, ಜಿಲ್ಲಾಸ್ಪತ್ರೆ ಒಳರೋಗಿಗಳಿಗೆ ಹಣ್ಣು ವಿತರಣೆ, ಗೋಶಾಲೆಗೆ ಮೇವು ವಿತರಣೆ, ಆಟೋ ಚಾಲಕರು ಹಾಗೂ ಎಪಿಎಂಸಿ ಹಮಾಲಿಗಳಿಗೆ ಸಮವಸ್ತ್ರ ವಿತರಣೆ, ಪೌರ ಕಾರ್ಮಿಕರಿಗೆ ಗೃಹ ಬಳಕೆಯ ಅಗತ್ಯ ವಸ್ತು ವಿತರಣೆ ಹಾಗೂ ಪೌರ ಕಾರ್ಮಿಕರು, ಎಪಿಎಂಸಿ ಕಾರ್ಮಿಕರು ಹಾಗೂ ಸಾರ್ವಜನಿಕರಿಗೆ ಬೃಹತ್ ಆರೋಗ್ಯ ಶಿಬಿರ ಮತ್ತು ಇತರ ಸೇವಾ ಚಟುವಟಿಕೆಗಳ ಮೂಲಕ ಶಾಸಕ ಜ್ಯೋತಿ ಗಣೇಶ್ ಅವರು ತಮ್ಮ ಹುಟ್ಟುಹಬ್ಬವನ್ನ ಅರ್ಥಪೂರ್ಣವಾಗಿ ಆಚರಿಸಿಕೊಂಡಿದ್ದಾರೆ. ಶಾಸಕರ ಅಭಿಮಾನಿಗಳು ಹಾಗೂ ಕಾರ್ಯಕರ್ತರು ಹಾರ, ತುರಾಯಿ, ಕೇಕ್ ಮತ್ತು ಯಾವುದೇ ಆಡಂಬರದ ವಸ್ತುಗಳನ್ನ ತರದೆ ಬದಲಾಗಿ ನೋಟ್ ಪುಸ್ತಕ, ಲೇಖನಿ ಸಾಮಗ್ರಿಗಳ ಮೂಲಕ ಶಾಸಕ ಜ್ಯೋತಿ ಗಣೇಶ್ ಅವರಿಗೆ ಶುಭ ಕೋರಿದರು.
ಸಹೋದರ ಜ್ಯೋತಿ ಗಣೇಶ್ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಇವತ್ತು ಒಂದು ಸಂಭ್ರಮವನ್ನು ಆಚರಣೆ ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ನನಗೆ ಮಾಹಿತಿ ಬಂತು. ಬಂದ ತಕ್ಷಣ ಇದು ಕಡಬಾಗೇನೋ ಹೋಗ್ತಾ ಇದ್ದೆ. ನಮ್ಮ ಹೆಬ್ಬಾಕ ರವಿಯವ್ರ ತಾಯಿ ತೀರೋಗಿದ್ದೀನಿ, ತಂದೆಯವ್ರು ತೀರೋಗಿನ ಅಲ್ಲಿ ಹೋಗ್ತಾ ಇದ್ದೀನಿ. ಒಳ್ಳೆಯದಾಗಲಿ. ಎರಡನೇ ಬಾರಿಗೆ ಶಾಸಕರಾಗಿದ್ದಾರೆ. ಅವ್ರ ತಂದೆಯವರು ಸನ್ಮಾನ್ಯ ಬಸವರಾಜಣ್ಣವರು ನನ್ನ ಮಾರ್ಗದರ್ಶಕರು, ಹಿರಿಯರು, ಅನುಭವಿ ರಾಜಕಾರಣಿಗಳು. ಜ್ಯೋತಿ ಅವ್ರು ಮಾಡುವ ಕೆಲಸ ಕಾರ್ಯಗಳ ಜೊತೆಯಲ್ಲಿ ಸಾಮಾನ್ಯ ಜನರ ನೋವನ್ನು ಅರ್ಥ ಮಾಡಿಕೊಂಡು ಕೆಲಸ ಮಾಡ್ತಾಯಿದ್ದಾರೆ. ಇನ್ನೂ ಅದು ಕೂಡ 100 ಪಟ್ಟು ಜಾಸ್ತಿ ಆಗಿ ಜನರ ಮೆಚ್ಚುಗೆಯನ್ನು ಗಳಿಸೋದ್ರ ಜೊತೆಯಲ್ಲಿ ನಗರದ ಸಮಸ್ಯೆಗಳಿಗೆ ಸಾಕಷ್ಟು ಒತ್ತನ್ನು ಕೊಡ್ತಕ್ಕಂಥದ್ದು ಅವಶ್ಯಕತೆ ಇದೆ. ಆ ಕೆಲಸವನ್ನು ಮಾಡೋದಕ್ಕೆ ಭಗವಂತ ಅವರಿಗೆ ಶಕ್ತಿ ಕೊಡಲಿ, ಅವ್ರ ತಂದೆ ತಾಯಿ ಆಶೀರ್ವಾದ ಸದಾ ಇರಲಿ. ನಾನು ತುಂಬ ಹೃದಯದಿಂದ ಅವ್ರನ್ನ ಅಭಿನಂದಿಸ್ತೀನಿ. ಇವತ್ತು ಜ್ಯೋತಿ ಗಣೇಶ್ ಅವರ ಈ ಕಾರ್ಯಕ್ರಮವು ಒಂದು ನೆಪವಾಗಿದೆ ಅನ್ನೋದನ್ನು ಹೇಳಿ 1 ಲಕ್ಷ ರೂಪಾಯಿಗಳನ್ನು ಏನು ಅವರ ಅಭಿಮಾನಿಗಳು ಪಡೆದಿದ್ದಾರೆ, ನಾನು ಅದನ್ನು ಜ್ಯೋತಿ ಗಣೇಶ್ಗೆ ಕೊಡ್ತೀನಿ. ಜಿಲ್ಲಾಧಿಕಾರಿಗಳಿಗೆ ಕೊಟ್ಟು ಅಲ್ಲಿಂದ ರಸೀದ್ ತಗೊಂಡು ಭಾರತ ಸರ್ಕಾರಕ್ಕೆ ಕಳಿಸ್ತಕ್ಕಂಥ ಕೆಲಸವನ್ನು ಅವರೇ ಮಾಡಬೇಕಾಯ್ತದೆ.
ಭಾರತ ಸರ್ಕಾರ ಈ ದೇಶದ ಎಲ್ಲ ವರ್ಗದವರಿಗೂ ಕೂಡ ಸಮಾನತೆಯನ್ನು ನೀಡುವುದ್ರ ಜೊತೆಯಲ್ಲಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಅಣ್ಣ ತಮ್ಮಂದಿರಿಗೆ ಏನೆಲ್ಲ ಸವಲತ್ತುಗಳ ಕೊಡುವ ಜೊತೆಯಲ್ಲಿ ಏನು ಇವಾಗ ತಾನೇ ನಮ್ಮ ಹನುಮಂತರಾಜು ಹೇಳ್ತಾ ಇದ್ದ, ಕಾಲಿಲ್ದವ್ರಿಗೆ ಕೈ ಇಲ್ದವ್ರಿಗೆ ಅನ್ನೋದನ್ನ ಅವ್ರಿಗೆ ಮೆಟೀರಿಯಲ್ಸ್ ಕೂಡ ಕೊಡ್ತಾ ಇದೀವಿ ಅಂತ. ಇದಕ್ಕೋಸ್ಕರವಾಗಿ ಭಾರತ ಸರ್ಕಾರ ಸನ್ಮಾನ್ಯ ನರೇಂದ್ರ ಮೋದಿಯವರು ಇಡೀ ರಾಷ್ಟ್ರದಲ್ಲಿ 8 ಕೋಟಿ ಈ ರೀತಿಯಾದ ಕುಟುಂಬಗಳಿವೆ ಅನ್ನೋದನ್ನ ಸರ್ವೆ ಮಾಡಿಸಿದ್ದಾರೆ. ತುಮಕೂರಿನಲ್ಲೂ ಕೂಡ 46,000 ಕುಟುಂಬಗಳು ಈ ರೀತಿಯಾದ ನೋವನ್ನು ಅನುಭವಿಸ್ತಾ ಇರ್ತಕ್ಕಂಥದ್ದನ್ನ 9-10 ತಿಂಗಳೇ ನಾನು ಮಂತ್ರಿಯಾಗಿ ಬಂದ ಮೇಲೆ ಸಾಕಷ್ಟು ಬಾರಿ ಕೊಟ್ಟಿದ್ದೇವೆ.
ಕರ್ನಾಟಕ ರಾಜ್ಯ ಶ್ರಮಜೀವಿ ಬೀದಿ ವ್ಯಾಪಾರ ಸಂಘ, ನನ್ನ ಹೆಸರು ಎಂ ಗೋಪಿ, ರಾಜ್ಯಾಧ್ಯಕ್ಷರು, ಸಂಸ್ಥಾಪಕರು. ಇವತ್ತು ನಮ್ಮ ಸಂಘದ ವತಿಯಿಂದ GB ಜ್ಯೋತಿ ಗಣೇಶ್ ಅವರಿಗೆ ಹುಟ್ಟುಹಬ್ಬ 50ನೇ ವರ್ಷದ್ದು, ಅವರಿಗೆ ಸೀರೆ ವಿತರಣೆ, ಹೆಣ್ಮಕ್ಳುಗಳಿಗೆ ಬ್ಯಾಗ್ ವಿತರಣೆಯನ್ನು ನಮ್ಮ ಸಂಘದ ವತಿಯಿಂದ ಅವರಿಗೆ ವಿತರಣೆಯನ್ನು ಮಾಡಲಾಗೈತೆ. ಹಾಗೆ ಶುಭವನ್ನು ಅವರಿಗೆ ನಾವು ಕೋರಿ, ಸೋಮಣ್ಣ ಸಾರ್ ಬಂದಿದ್ದರು, ಅವ್ರಿಗೂ ಶುಭವನ್ನು ಕೋರಿ ಅವ್ರ ಕೈಯಿಂದನೇ ಹೆಣ್ಮಕ್ಳುಗಳಿಗೆ ಸೀರೆ ವಿತರಣೆ ಎಲ್ಲವನ್ನು ನಾವೆಲ್ಲ ತಲುಪಿಸಿದ್ದೀವಿ ಎಲ್ಲ ಹೆಣ್ಮಕ್ಳಿಗೂ ಅಂತ ಹೇಳ್ತಾ ನಾನು ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ.
ಕರ್ನಾಟಕ ಶ್ರಮಜೀವಿ ಬೀದಿ ವ್ಯಾಪಾರ ಸಂಘ ಕರ್ನಾಟಕ ರಾಜ್ಯ ಉಪಾಧ್ಯಕ್ಷರಾದ ಶಬೀರ್ ಅಹಮದ್ ನಾನು, ನನ್ನ ಹೆಸರು. ಇವತ್ತು ವಿಶೇಷ ಏನಂತ ಹೇಳಿದರೆ, ನಮ್ಮ ಜನಮೆಚ್ಚಿದ ತುಮಕೂರು ಜನಪ್ರಿಯ ಶಾಸಕರಾದ ಜ್ಯೋತಿ ಗಣೇಶ್ ಅವರ 50ನೇ ವರ್ಷದ ಹುಟ್ಟಿದ ಹಬ್ಬದ ಅಂಗವಾಗಿ ಹಾಗೂ ನಮ್ಮ ರಾಜ್ಯ ಅಧ್ಯಕ್ಷರು ಗೋಪಿ ಅವರು ನೇತೃತ್ವದಲ್ಲಿ ಹಾಗೂ ಸೋಮಣ್ಣ ಅವರು ನೇತೃತ್ವದಲ್ಲಿ 260 ಸೀರೆ ಹಾಗೂ ಬ್ಯಾಗು ವಿತರಣೆ ಮಾಡಿ ಅವರು ಹುಟ್ಟಿದ ಹಬ್ಬಕ್ಕೆ ನಾವು ಶುಭ ಕೋರಿದ್ದೀವಿ. ದೇವರು ಅವ್ರಿಗೆ 100 ವರ್ಷ ಆಯುಸ್ಸು ಕೊಡಲಿ ಹಾಗೂ ನಮ್ಮ ಗೋಪಿ ಅಣ್ಣನಿಗೂ ಇನ್ನೂ ಜಾಸ್ತಿ ಮುಂದಿನ ವರ್ಷಕ್ಕೆ ಇನ್ನೂ 1,000 ಸೀರೆ ಬಡವ್ರಿಗೆ ಹಂಚಲಿ ಅಂತ ನಾನು ಈ ಮಾತು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
ಇವತ್ತು ಕಾರ್ಮಿಕರ ದಿನಾಚರಣೆ ಮೊದಲನೇದಾಗಿ ಆಕಸ್ಮಿಕವಾಗಿ ಅವತ್ತು ನಂದು ಡೇಟ್ ಆಫ್ ಬರ್ತೂ ಕೂಡ ಇವತ್ತು. ಆದ್ದರಿಂದ ಇವತ್ತೆಲ್ಲ ಅಭಿಮಾನಿಗಳು ವಿಶೇಷವಾಗಿ ಸೇವಾ ಕಾರ್ಯ ಮಾಡ್ತೀವಿ ಅಂತ ಹೇಳೋರು. ನನಗೆ ಈ ಹುಟ್ಟುಹಬ್ಬಕ್ಕೆ ತುಂಬ ವಿರೋಧ. ಆದರೂ ಕೂಡ ಈ ರಾಜಕೀಯಕ್ಕೆ ಬಂದ ಮೇಲೆ ಅಭಿಮಾನಿಗಳ ಒಂದು ಒತ್ತಡಕ್ಕೆ ನಾವು ತೀರಾ ಎಲ್ಲದಕ್ಕೂ ಇಲ್ಲ ಅನ್ನೋಕ್ಕಾಗಲ್ಲ. ಆದ್ದರಿಂದ ಇವತ್ತು ನನ್ನ ಪ್ರಕಾರ ಒಂಥರ ಸೇವಾ ಕಾರ್ಯಗಳಲ್ಲಿ ಹೆಚ್ಚಿನದಾಗಿ ಮಾಡಿರಂಗು ಆರು ಥರ ತರಬೇಡಿ ಅಂದರೂ ತಂದ್ಬಿಟ್ಟಿದ್ದಾರೆ, ಎಸೆಯೋಕ್ಕಾಗಲ್ಲ, ಇಟ್ಕೊಂಡು ತಗ್ಸ್ಕೊಂಬಿಟ್ಟಿದ್ದೀವಿ ಕೆಲವು ಫೋಟೋಗಳ್ನ. ಅದ್ರದ್ದು ವಿಶೇಷವಾಗಿ ಇವತ್ತು ಪೌರ ಕಾರ್ಮಿಕರಿಗೆ, ಯಾಕಂದರೆ ಊರನ್ನ ಕಾಪಾಡ್ತಿರೋಂಥ ಸ್ವಚ್ಛತೆ ಪೌರ ಕಾರ್ಮಿಕರು ಮತ್ತು ಸಾಕಷ್ಟು ಬೀದಿ ವ್ಯಾಪಾರಿಗಳಿಗೆ, ಅಂದರೆ ಏನು 100% ಅಲ್ಲ, ಆಸ್ ಎ ಟೋಕನ್ ಆಫ್ ಒಂದು ಸಾಂಕೇತಿಕವಾಗಿ ಇವತ್ತು ಒಂದಷ್ಟು ಅವ್ರಿಗೂ ಅನುಕೂಲ ಆಗೋ ರೀತಿಯಲ್ಲಿ ಇವತ್ತು ಎಲ್ಲ ಅಭಿಮಾನಿಗಳು ಕೂಡ ವಿಶೇಷವಾಗಿ ನಮ್ಮೆಲ್ಲ BJP ಕಾರ್ಯಕರ್ತರು ಅಭಿಮಾನಿಗಳು ಆ ಕೆಲಸನ ಇವತ್ತು ಮಾಡಿದ್ದಾರೆ.
ಈ ಸಮಾಜದಲ್ಲಿರುವಂಥ ಸಾಕಷ್ಟು ಜನ ಏನು ಸಮಾಜಕ್ಕೋಸ್ಕರ ಅರ್ಪಣೆ ಮಾಡ್ಕೊಂಡಿದ್ದಾರೆ, ಪೌರ ಕಾರ್ಮಿಕರು ಇರ್ಬೋದು, ಬೀದಿ ವ್ಯಾಪಾರಿಗಳು ಇರ್ಬೋದು, ಅವ್ರನ್ನೂ ಕೂಡ ನಾವೆಲ್ಲ ಒಂದು ಕಡೆ ಇನ್ನೂ ಸಮಾಜದಲ್ಲಿ ಸಮಾನತೆಯಿಂದ ನೋಡ್ತಿಲ್ಲ. ಅವ್ರಿಗೂ ಕೂಡ ಬೇಕಾಗುವಂಥ ಒಂದು ಬೇಸಿಕ್ ನೀಡ್ಸಲ್ಲೇ ಇದ್ದಾರೆ ಇನ್ನೂ. ಸೊ ಅವ್ರುಗಳಿಗೂ ಬೇಕಾದಂಥ ಬೇಸಿಕ್ ನೀಡ್ಸು ಮತ್ತೊಂದು ವ್ಯವಸ್ಥೆಗಳನ್ನ ಇವತ್ತು ಅಭಿಮಾನಿಗಳು ಮಾಡಿದ್ದಾರೆ. ಮತ್ತು ಇವತ್ತು ಅಶ್ವಿನಿ ಹಾಸ್ಪಿಟ್ಲು ಮತ್ತು ಇನ್ನೊಂದು ಹಾಸ್ಪಿಟ್ಲು ನಮ್ಮ ಇದರಿಂದನೂ ಕೂಡ ಇವತ್ತು ಆರೋಗ್ಯ ತಪಾಸಣೆ ಮಾಡಿದ್ದಾರೆ. ಮತ್ತು ಅಶ್ವಿನಿ ಹಾಸ್ಪಿಟ್ಲು ಆಯುರ್ವೇದಿಕ್ ಇದರಿಂದನೂ ಮಾಡಿದ್ದಾರೆ. ಮತ್ತು ಕೆಲವೆಲ್ಲ ಕಾಲು ಜೋಡಣೆ ಹ್ಯಾಂಡಿಕ್ಯಾಪ್ಸ್ ಇವರಿಗೆಲ್ಲ ಸಹಾಯ ಮಾಡಿ ಬೇರೆ ಬೇರೆ ರೀತಿಯಲ್ಲಿ ಅಭಿಮಾನಿಗಳು ಯಾವ ರೀತಿ ಮಾಡಬೇಕೋ ಮಾಡಿದ್ದಾರೆ. ಒಟ್ಟಿನಲ್ಲಿ ನಾನು ಹೇಳ್ತೀನಲ್ಲ, ಹುಟ್ಟುಹಬ್ಬದಲ್ಲಿ ಕೇಕು ಗೀಕು ಅದಕ್ಕೆ 200% ವಿರೋಧದ ಮನುಷ್ಯ. ಆದರೂ ಈ ಫೀಲ್ಡಿಗೆ ಬಂದಮೇಲೆ ನೀವು ಜನ ಹೆಂಗೆ ಕುಣಿತಾರೋ ನಾವು ಅದ್ರ ಜೊತೆ ಡ್ಯಾನ್ಸ್ ಆಡಲಿಲ್ಲ ಅಂದರೆ ನಮಗೆ ಆಮೇಲೆ ಮಾರ್ಕೆಟ್ ಕಮ್ಮಿ ಆಗ್ಬಿಡ್ತದೆ. ಆದ್ದರಿಂದ ಅವ್ರಿಗೆ ನಾನು ಇವತ್ತು ಇರಲೇಬಾರ್ದು ಅಂದ್ಕೊಂಡಿದ್ವಿ ಆ್ಯಕ್ಚುಲಿ. ಆದರೂ ಕೂಡ ಬಸವ ಜಯಂತಿ ಇತ್ತು ಮತ್ತು ಎಲ್ಲರ ಅಭಿಮಾನಿಗಳು ಮತ್ತು ವಿಶೇಷವಾಗಿ ಕಾರ್ಮಿಕರ ದಿನಾಚರಣೆ ಇವತ್ತಿರೋದ್ರಿಂದ ಕಾರ್ಮಿಕರ ಬಗ್ಗೆ ಪ್ರತಿಯೊಬ್ಬರಿಗೂ ಕೂಡ ಸಮಾಜದಲ್ಲಿ ಕಾರ್ಮಿಕರಿಗೂ ಕೂಡ ಸಮಾಜದ ಮುಖ್ಯವಾಹಿನಿಯಲ್ಲಿ ತರಬೇಕು. ಮತ್ತು ನಮ್ಮ ದೇಶದಲ್ಲಿ ಡಿಗ್ನಿಟಿ ಆಫ್ ಲೇಬರ್ ಅನ್ನೋದು ಇವತ್ತಿಗೂ ಇಲ್ಲ. ಸೊ ಆದ್ದರಿಂದ ಅದು ಈ ಕಾರ್ಮಿಕರ ದಿನಾಚರಣೆ ಎಂದು ಎಲ್ಲರೂ ಬರ್ತಾರೆ. ಕಾರ್ಮಿಕರು ಅಂದರೆ ಅದರಲ್ಲಿ ಎಲ್ಲರನ್ನೂ ಕೂಡ ಡಿಗ್ನಿಟಿ ಆಫ್ ಲೇಬರ್ನ ರೂಢಿಸ್ಕೊಳಕ್ಕೆ ನಾವೊಂದು ಅಟೆಂಡ್ರನ್ನ ಯಾವ ರೀತಿ ಕರಿತೀವಿ, ಒಬ್ಬ ಬಾಸ್ನ ಯಾವ ರೀತಿ ಕರಿತೀವಿ, ಒಬ್ಬ ಕಸ ಹೊಡೆಯೋನ ಯಾವ ರೀತಿ ಕರಿತೀವಿ, ಅದನ್ನು ನಾವು ಎಲ್ಲ ಸಮಾನತೆಯಿಂದ ಅವರಿಗೆ ಗೌರವ ಕೊಡೋದನ್ನು ಇವತ್ತು ಕಾರ್ಮಿಕರ ದಿನಾಚರಣೆ ನಾವೆಲ್ಲರೂ ಕೂಡ ರೂಢಿಸ್ಕೋಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಒಂದು ಮೆಸೇಜ್ ಹೇಳಕ್ಕೆ ಇಚ್ಛೆಪಡ್ತೇನೆ. ಸಂಕಲ್ಪ ಹೇಳೋದಲ್ಲ, ಈಗ ಕಾರ್ಮಿಕರ ದಿನಾಚರಣೆ ಇವಾಗ ಹಂಗೇನಿಲ್ಲ ಸರ್, ಈ ಡೇಟ್ ಚೇಂಜ್ ಆಗ್ತಾ ಹೋಗ್ತದೆ ಅಷ್ಟೇ, ಆಗ್ತಾ ಹೋಗ್ತದೆ. ಅವೆಲ್ಲ ಬೇರೆ ಬೇರೆ ಅವ್ರವ್ರದ್ದು ಏನೋ ಆಸೆ ಹೇಳ್ತಾರೆ. ಆದ್ರೂ ಕೂಡ ನಾನು ಹೇಳಿದ್ನಲ್ಲ, ಕಾರ್ಮಿಕರ ದಿನಾಚರಣೆನೇ ಇವತ್ತು ಮುಖ್ಯ ಇಟ್ಕೊಂಡು ಹೇಳಬೇಕು ಅಂದರೆ ಒಂದು ಡಿಗ್ನಿಟಿ ಆಫ್ ಲೇಬರ್ ಇವತ್ತು ದೇಶದಲ್ಲಿ ಬರಬೇಕು. ನೀವು ಬೇರೆ ಬೇರೆ ದೇಶಗಳಲ್ಲಿ ಒಂದು ಲೆವೆಲಿಗೆ ಇದೆ ಅದು ಡಿಗ್ನಿಟಿ ಆಫ್ ಲೇಬರ್, ನಮ್ಮ ದೇಶದಲ್ಲಿ ಇನ್ನೂ ಬಂದಿಲ್ಲ ಅದು. Dignity of labour whether is a attender, ಕಸ ಹೊಡೆಯೋನು ಇರ್ಬೋದು, ಬಾಸ್ ಇರ್ಬೋದು, ಮ್ಯಾನೇಜರ್ ಇರ್ಬೋದು, ಎಲ್ಲರಿಗೂ ಕೂಡ ಒಂದು ಗೌರವ ಈ ಸಮಾಜದಲ್ಲಿ ಸಿಗೋವಂಥ ವ್ಯವಸ್ಥೆ ಇವತ್ತು ಕಾರ್ಮಿಕ ದಿನಾಚರಣೆ ಎಂದು ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಮತ್ತು ಈ ಕಾರ್ಯಕ್ರಮಕ್ಕೆ ಯಶಸ್ವಿ ಪಟ್ಟಂತ, ನಾನು ಏನು ನೋಡೋಕ್ಕೂ ಹೋಗಿಲ್ಲ, ಇವತ್ತೇ ಬಂದಿರೋದು ಪೂರ್ತಿ ಯಶಸ್ವಿ ಪಟ್ಟಂಥ ಎಲ್ಲ ಸಾಕಷ್ಟು ನಮ್ಮ ಹನುಮಂತರಾಜು ಮತ್ತು ಆ ಟೀಮ್ ಏನಿದೆ ಎಲ್ಲ ಅಭಿಮಾನಿಗಳ ಬಳಗ, ಅವರೊಬ್ಬರ ಹೆಸರು ಹೇಳಿದೆ ಅಂತ ಬೇಜಾರಲ್ಲ, ಎಲ್ಲ ಲೇಡೀಸ್ ಇದ್ದಾರೆ, ಮಹಿಳಾ ಟೀಮು, ಯುವಕರು, ವಯಸ್ಸಾದವರು ಮತ್ತು ಎಲ್ಲರೂ ಕೂಡ ಇವತ್ತು ಸ್ಪಂದಿಸಿ ಕಾರ್ಯಕ್ರಮನ ಯಶಸ್ವಿಯಾಗಿ ಮಾಡಿದ್ದಾರೆ. ಅವ್ರಿಗೂ ಕೂಡ ನಾನು ವೈಯಕ್ತಿಕವಾಗಿ ಅವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಮತ್ತೊಮ್ಮೆ ಕಾರ್ಮಿಕರಿಗೆ ನಾನು ದಿನಾಚರಣೆ ಶುಭಾಶಯ ತಿಳಿಸ್ತಾ ಅವರ ಜೀವನ ಒಂದು ಹಸನ ಆಗಲಿ, ಒಂದು ಡಿಗ್ನಿಟಿ ಆಫ್ ಲೇಬರ್ ದೇಶದಲ್ಲಿ ಸಿಗಲಿ ಅಂತ ಹೇಳಕ್ಕೆ ಇಚ್ಛೆಪಡ್ತೇನೆ. ಸರ್ ಚೆಕ್ ಕೊಟ್ರಿ ಹಾಂ, ಇವತ್ತು ಅದೊಂದು ಮಾಡಿರೋಂಥದ್ದು ನಮಗೂ ಕೂಡ ಎಲ್ಲೋ ಸಂತೋಷ. ಯಾಕಂದ್ರೆ ಅವ್ರದ್ದೇ ಡಿಸಿಷನ್ನು, 1 ಲಕ್ಷ ರೂಪಾಯಿದೇನೋ ಎಲ್ಲ ದೇಣಿಗೆ ಎತ್ತಿ ಮಾಡಿದ್ದಾರೆ. ಸೊ ಆದ್ದರಿಂದ ಇವತ್ತೆಲ್ಲ ಒಂದು ಕಡೆ day to day throughout the world ಈ ಆರ್ಮ್ಡ್ ಕಾನ್ಫ್ಲಿಕ್ಟ್ಸು ಜಾಸ್ತಿ ಆಗ್ತಾಯಿದೆ. ಸೊ ಈ ವ್ಯವಸ್ಥೆಯಲ್ಲಿ ನಮ್ಮ ಸೈನಿಕರಿಗೆ ನಾವೆಲ್ಲರೂ ಕೂಡ ನಾವೆಲ್ಲ ಜನಸಾಮಾನ್ಯರಾಗಿ ನಾವು ಗನ್ ಇಟ್ಕೊಳಕ್ಕಾಗಲ್ಲ. ಆದ್ದರಿಂದ ಒಂದು ಆತ್ಮಸ್ಥೈರ್ಯನ ಯಾವ ರೀತಿ ತುಂಬೋದು ನಾನಾ ರೀತಿಗಳಿದೆ. ಸೊ ಇದು ಕೂಡ ಒಂದು ಲೀಗಲಾಗಿ ಗೌರ್ಮೆಂಟ್ ಆಫ್ ಇಂಡಿಯಾ ಡಿಫೆನ್ಸ್ ಅವ್ರು ಮಾಡಿರೋ ಒಂದು ಅಕೌಂಟ್ಗೆ ಎಲ್ಲರೂ ಸೇರಿ ಒಂದು ಅಳಲು ಸೇವೆಯನ್ನು ಮಾಡ್ತಿರೋದು ನಮಗೂ ಕೂಡ ಎಲ್ಲ ಒಂದು ಕಡೆ ಇವತ್ತು ಆರ್ಮ್ಡ್ ಫೋರ್ಸಸ್ಗೆ ಒಂದು ಸಲ್ಲಿಸುವಂಥ ಗೌರವ ಅಂತ ಈ ಸಲ ಅನಿಸುತ್ತೆ.
ತುಮಕೂರು ನಗರದ ಗೋಕುಲ ಎಕ್ಸ್ಟೆನ್ಷನ್ನಲ್ಲಿ ಬಸವ ಜಯಂತಿಯನ್ನ ಸರಳವಾಗಿ ಆಚರಣೆ ಮಾಡಲಾಯಿತು. ತುಮಕೂರು ನಗರದ 32ನೇ ವಾರ್ಡ್ನ ಬಡ್ಡಿಹಳ್ಳಿ ಗೋಕುಲ ಎಕ್ಸ್ಟೆನ್ಷನ್ನಲ್ಲಿ ಪ್ರೇಮ್ ಕುಮಾರ್ ಹಾಗೂ ಡಾಕ್ಟರ್ ದರ್ಶನ್ ನೇತೃತ್ವದಲ್ಲಿ ಬಸವ ಜಯಂತಿ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಶ್ರೀ ಶಿವಾನಂದ ಶಿವಾಚಾರ್ಯ ಸ್ವಾಮೀಜಿ ಬಸವೇಶ್ವರರಿಗೆ ಪುಷ್ಪಾರ್ಚನೆ ಸಲ್ಲಿಸಿ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದರು. ಪೂಜ್ಯ ಶ್ರೀಗಳು ಬಸವಣ್ಣನ ಕಲ್ಯಾಣ ಕ್ರಾಂತಿಯ ಬಗ್ಗೆ ಸರ್ವ ಸಮಾನತೆ, ಲಿಂಗ ಸಮಾನತೆ ಸಾರುವ ಅನುಭವ ಮಂಟಪದ ಮೂಲಕ ಜಾತ್ಯತೀತ ಸಮಾಜ 12ನೇ ಶತಮಾನದಲ್ಲಿ ಕಟ್ಟಿದ್ದು ಅದ್ಭುತ ಕಾರ್ಯ. ವಾಚನಗಳ ಮೂಲಕ ಜಡತ್ವದ ಸಮಾಜವನ್ನ ಬಡಿದೆಬ್ಬಿಸುವ ಜೊತೆಗೆ ದೀನದಲಿತರಲ್ಲಿ ಜಾಗೃತಿ ಮೂಡಿಸಿದರೆಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಮರಿಬಸಪ್ಪ, ಶ್ರೀ ಪ್ರೇಮ್ ಕುಮಾರ್ ಹಾಗೂ ಡಾಕ್ಟರ್ ದರ್ಶನ್ ಶಿವಾನಂದ ಶಿವಾಚಾರ್ಯ ಮಹಾಸ್ವಾಮೀಜಿಗಳ ಪಾದಪೂಜೆ ಮಾಡಿದರು. ಜನ್ಮ ಕೊಟ್ಟ ತಂದೆ ತಾಯಿ ವಿದ್ಯೆ ಕಲಿಸಿ ಸಮಾಜದಲ್ಲಿ ಉತ್ತಮ ವ್ಯಕ್ತಿಯನ್ನಾಗಿ ಬದುಕಲು ಜ್ಞಾನವನ್ನ ನೀಡುವ ಗುರುಗಳನ್ನ ನಮ್ಮ ಬದುಕಿನಲ್ಲಿ ಆದರ್ಶವಾಗಿ ಇಟ್ಟುಕೊಂಡು ಮುನ್ನಡೆದಾಗ ಯಶಸ್ಸು ತಾನಾಗಿಯೇ ಲಭಿಸುತ್ತದೆ ಎಂದು ನಾರು ಅಭಿವೃದ್ಧಿ ನಿಗಮದ ಮಾಜಿ ಅಧ್ಯಕ್ಷ ಬಿಕೆ ಮಂಜುನಾಥ್ ಶಿರಾದಲ್ಲಿ ತಿಳಿಸಿದರು. ಶಿರಾ ತಾಲೂಕಿನ ಗೌಡಗೆರೆ ಹೋಬಳಿಯ ಚಂಗಾವರ ಗ್ರಾಮದ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಸುದೀರ್ಘ ಸೇವೆ ಸಲ್ಲಿಸಿ ನಿವೃತ್ತಿ ಹೊಂದಿದ ಪಿಜಿ ಮಂಜುನಾಥ್ ಅವರಿಗೆ ಬೀಳ್ಕೊಡುಗೆ ಮತ್ತು ಗುರುವಂದನಾ ಸಮಾರಂಭದಲ್ಲಿ ಪಾಲ್ಗೊಂಡು ಮಾತನಾಡಿದ ಅವರು, ವಿದ್ಯಾರ್ಥಿ ಜೀವನದಲ್ಲಿ ಜ್ಞಾನ ಎಂಬ ವಿದ್ಯೆ ನೀಡಿ ಸಮಾಜದಲ್ಲಿ ಸುಸಂಸ್ಕೃತ ವ್ಯಕ್ತಿಯನ್ನಾಗಿ ಬದುಕಲು ದಾರಿದೀಪವಾದ ಶಿಕ್ಷಕರು ದೈವ ಸ್ವರೂಪಿಗಳು ಎಂದರು. ಶಿರಾ ಬ್ಲಾಕ್ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಶಿವು ಚಂಗಾವರ ಮಾತನಾಡಿ, ಹಲವಾರು ದಶಕಗಳಿಂದ ಚಂಗಾವರ ಪ್ರೌಢಶಾಲೆಯಲ್ಲಿ ಶಿಕ್ಷಕರಾಗಿ ಸಾವಿರಾರು ವಿದ್ಯಾರ್ಥಿಗಳಿಗೆ ವಿದ್ಯೆಯನ್ನ ಕಲಿಸಿ ಯಶಸ್ವಿ ವ್ಯಕ್ತಿಗಳಾಗಿ ರೂಪಿಸಿದ ಮುಖ್ಯ ಶಿಕ್ಷಕರಾದ ಪಿಜಿ ಮಂಜುನಾಥ್ ಅವರ ಸೇವೆ ಅವಿಸ್ಮರಣೀಯ ಎಂದರು. ಖ್ಯಾತ ಅಂತಾರಾಷ್ಟ್ರೀಯ ಜನಪದ ಗಾಯಕ ಗೋನಾಸ್ವಾಮಿ ಮಾತನಾಡಿ, ತಾವು ಎಷ್ಟು ಎತ್ತರಕ್ಕೆ ಬೆಳೆದರೂ ವಿದ್ಯೆ ಕಲಿಸಿದ ಗುರುವನ್ನು ಯಾವತ್ತಿಗೂ ಮರೆಯಬಾರದು ಎಂದರು. ಈ ಸಂದರ್ಭದಲ್ಲಿ ಚಂಗಾವರ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಮೂಡಲಗಿರಿಯಪ್ಪ, ಶಾಲಾ ಅಭಿವೃದ್ಧಿ ಸಮಿತಿ ಅಧ್ಯಕ್ಷ ಜಿ ಗೋಪಾಲಕೃಷ್ಣ, ಮಾಜಿ ಅಧ್ಯಕ್ಷ ಈರಸಿದ್ದಮ್ಮ ಸೇರಿದಂತೆ ಹಲವಾರು ಮುಖಂಡರು, ಹಳೆಯ ವಿದ್ಯಾರ್ಥಿಗಳು, ನಿವೃತ್ತ ಶಿಕ್ಷಕರು ಉಪಸ್ಥಿತರಿದ್ದರು.
ಅಕ್ಷರ ಕಲಿಸಿದ ಗುರುವನ್ನ ಯಾವತ್ತಿಗೂ ನಾವು ಮರಿಬಾರದು. ಇನ್ನು ಎಷ್ಟೇ ಎತ್ತರಕ್ಕೆ ಬೆಳಿ ಬಂಧುಗಳೇ, ಇಡೀ ಕರ್ನಾಟಕದ ಏಕೈಕ ವ್ಯಕ್ತಿ ಒಬ್ಬ ಗ್ರಾಮೀಣ ಭಾಗದ ಅಮೇರಿಕದ ಅಕ್ಕ ಸಮ್ಮೇಳನಕ್ಕೆ ಆಡಿದ್ದು ನಾನು ಹೋಗಿದ್ದೆ. ನಿಮಗೂ ಶಿರಾದಲ್ಲೆಲ್ಲ ಬ್ಯಾನರ್ ಹಾಕಿದ್ರು ಅನ್ಸುತ್ತೆ ಅಲ್ವಾ? ನಮಗೆ ಖುಷಿ ಇದೆ.
ನಾನೊಬ್ಬ ಹಳ್ಳಿ ಹುಡುಗ, ಇದೇ ಹಳ್ಳಿಯಲ್ಲಿ ಇಲ್ಲೇ ಬೆಳೆದಂಥವನು ಅಮೇರಿಕದಲ್ಲಿ ಆಡೋದು ಅಂದರೆ ಏನು ಸಾಧ್ಯನಾ? ನಿನ್ನೆ ಇಷ್ಟೊತ್ತಿನಲ್ಲಿ ಮಸ್ಕತ್ನ AFS ಆಡಿಟೋರಿಯಮಲ್ಲಿ ನಾನು ಹಾಡ್ತಾ ಇದ್ದೆ, ಆದರೆ ಇವತ್ತು ಇಲ್ಲಿದ್ದೀನಿ. ಇದು ಸಾಧ್ಯ ಆಗ್ತದೆ. ಆದ್ದರಿಂದ ಗುರುಗಳನ್ನು, ದೈವವನ್ನು ಯಾವತ್ತೂ ಬೈಕೋಬೇಡಿ. ನಿಮ್ಮೆಲ್ಲರಿಗೂ ಸಹ ಒಳ್ಳೆಯದಾಗ.
ಸಂದರ್ಭದಲ್ಲಿ ನಾವೆಲ್ಲ ಅಷ್ಟು ಜನ ಇಲ್ಲಿ ಓದಿ ಈ ಊರಿನ ವಿಚಾರಗಳನ್ನು ಈ ಊರಿನಿಂದ ಆಚೆಗೆ ತೆಗೆದುಕೊಂಡೋಗ್ತಕ್ಕಂಥ ಕೆಲಸವನ್ನು ಮಾಡಲಿಕ್ಕೆ ಅವಕಾಶ ಸಿಕ್ಕಿದೆ. ಯಾಕೆಂದರೆ ಈ ಶಾಲೆಗಳಿದೆಯಲ್ಲ, ಗುರುಗಳಿದಾರಲ್ಲ, ಅವರೇ ನಮ್ಮ ದಿಕ್ಸೂಚಿ. ಗ್ರಾಮಗಳ ಉದ್ಧಾರಕ್ಕೆ ಏನು ದಿಕ್ಸೂಚಿ ಇದೆ. ಒಂದು ಊರಲ್ಲಿ ಇಬ್ಬರು ಮೂರು ಜನ ಈಗೇನು ಹೊರಗಡೆ ಹೋಗಿ ಅವರು ಶಿಕ್ಷಕರಾಗಿದ್ದಾರೋ ಅಥವಾ ಅಧಿಕಾರಿಗಳಾಗಿದ್ದಾರೋ ಅಥವಾ ಬಿಸ್ನೆಸ್ ಮ್ಯಾನ್ ಆಗಿದ್ದಾರೋ, ಶಿವು ಥರ ಎಲ್ಲರೂ ಕೂಡ ಇಲ್ಲಿಂದ ಆಚೆಗೆ ಹೋದ್ಮೇಲೆ ಈ ಊರಿನ ವಿಚಾರಗಳು ಆಚೆಗೆ ಹೋಗಿ ಅಲ್ಲಿನ ಸಂಪನ್ಮೂಲಗಳು ಊರಿಗೆ ಬರ್ತಕ್ಕಂಥ ಕೆಲಸಗಳಾಗ್ತದೆ. ಆಗ ಮಾತ್ರ ಗ್ರಾಮಗಳ ಅಭಿವೃದ್ಧಿ ಆಗಕ್ಕೆ ಸಾಧ್ಯ. ಆ ನಿಟ್ಟಿನಲ್ಲಿ ಗ್ರಾಮಸ್ಥರು ಇಂಥ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದಾಗ ಅಂಥವರು ಬಂದು ಇಲ್ಲೆಲ್ಲ ಸ್ವಲ್ಪ ಏನು ಸಮಸ್ಯೆಗಳಿದೆ ನೋಡಿಕೊಂಡು, ಶಾಲೆಯಲ್ಲಿ ಏನಾದರೂ ನಾವೇನಾದರೂ ಅವಕಾಶಗಳಿದ್ದರೆ ಶಾಲೆಯನ್ನು ಅಭಿವೃದ್ಧಿಪಡಿಸಲಿಕ್ಕೆ, ಅಲ್ಲಿ ಬೌದ್ಧಿಕವಾಗಿ ಏನಾದರೂ ನಾವು ಕೆಲವು ವಿಚಾರಗಳನ್ನ, ವಿಚಾರ ಮಂಥನಗಳನ್ನ ಮಾಡಲಿಕ್ಕೆ ಅವಕಾಶ ಸಿಗ್ತದೆ. ಆ ನಿಟ್ಟಿನಲ್ಲಿ ಇಂತಹ ಅರ್ಥಪೂರ್ಣ ಕಾರ್ಯಕ್ರಮಗಳು ಎಲ್ಲ ಕಡೆ ಆಗಬೇಕು ಅನ್ನೋ ಒಂದು ಮಾತನ್ನು ಹೇಳ್ತಾ, ಹಾಗೆ ಇಲ್ಲಿ ಗೋನಸ್ವಾಮಿ ಅವರು ಕೂತಿದ್ದಾರೆ. ಅವರು ಈ ಶಿರಾಗೆ ಭಾಳ ಚಿರಪರಿಚಿತ. ಯಾಕೆಂದರೆ ನಾನು ಹೈಸ್ಕೂಲಲ್ಲಿ ಓದ್ಬೇಕಾದ್ರೆ ನನಗೆ ಪಿ ಮೂರ್ತಿ ಅಂತ ಒಬ್ಬರು ಕನ್ನಡ ಶಿಕ್ಷಕರು ಆಗ್ತಾನೆ ಅಪಾಯಿಂಟ್ ಆಗಿ ಬಂದಿದ್ದರು. ನಾನು 8th ಹೋದಾಗ ಅವರು ಇವರ ವೃಂದದಲ್ಲಿದ್ದರು. ನಾನು ಇವತ್ತೇ ನಿಮ್ಮನ್ನು ನೋಡ್ತಾ ಇರೋದು ನೇರವಾಗಿ, ಬಟ್ ನಾನು ಅವತ್ತಿಂದಲೂ ನಿಮ್ಮ ಹೆಸರು ಗೊತ್ತು ಸರ್. ಅವತ್ತು ಮುತ್ತಿನುಂಗುರಕ್ಕೆ ನಾರಿ ಬೆರಗಾದಳು ಅಂತೇಳಿ ನನ್ನ ಗುರುಗಳು ಒಂದು ಹಾಡು ಹೇಳ್ತಿದ್ರು. ಇವರು ಅದನ್ನು ಕ್ಯಾಸೆಟ್ ಮಾಡಿಸಿದ್ರು. ಅದು ಎಷ್ಟು ಪ್ರಚಲಿತ ಆಯಿತು ಅಂದರೆ ಕರ್ನಾಟಕದಲ್ಲಿ ಮನೆ ಮಾತಾಗಿತ್ತು ಹಾಡು ಅವತ್ತು. ಅವತ್ತು ಕೆಸೆಟ್ ಅಂತ ಏನು ಬಂದಾಗ ಇವರು ಬಹಳ ಒಂದು ಸ್ವಾಮಿ ಅಡಿಯೋ ಅಂತ ಒಂದು ಮಾಡಿಕೊಂಡು ಆ ಒಂದು ಜನಪದ ಸಂಗೀತಕ್ಕೆ ಒಂದು ಇದನ್ನೇ ನೀಡಿದರು. ಸೊ ಮುಂದೆ ನೀವು ಈಗ ಮತ್ತೆ ಶಿರಾಗ್ ಬಂದ್ಬಿಟ್ಟು ಈ ಜನಪದನ ಮತ್ತೆ ಒಂದು ಸ್ವಲ್ಪ ಕಲೆನ ಮತ್ತೆ ಪಸರಿಸ್ತಕ್ಕಂಥ ಕೆಲಸ ಮಾಡ್ಬೇಕು ಸರ್. ಯಾಕಂದರೆ ನಾನು ನಮ್ಮ ಯುವ ಸಾಹೇಬರು ಮೊನ್ನೆ ಮಾತಾಡ್ತಾ ಇದ್ವಿ, ಶಿರಾ ತಾಲೂಕಲ್ಲಿ ಆಡಿದಂಥ ಜನಪದ ನಾಟಕಗಳು, ಜನಪದ ಕಲೆಗಳು, ಈ ಜುಂಜಪ್ಪನ ಕಥೆಗಳು, ಇಂಥವು ಈ ಜನಪದ ಸಾಹಿತ್ಯ ಹಾಡುಗಳು ನೀವು ಭೂಮಿ ಮೇಲೆಲ್ಲ ಹುಡುಕಿದ್ರು ಸಿಗಲ್ಲ. ಅಷ್ಟು ನಾಟಕಗಳಾಡ್ತೀವಿ, ಅಷ್ಟು ಜನಪದ ಸಂಪತ್ತಿದೆ ಇಲ್ಲಿ. ನಿಮ್ಮಂಥವ್ರು ಅದನ್ನು ಮೇಲೆತ್ಕೊಂಡು ಹೋಗೋಂಥ ಕೆಲಸನ ಮಾಡಬೇಕು ಸರ್. ಹಂಗಾಗಿ ನೀವು ಬಂದಿರೋದು ನಿಜವಾಗ್ಲೂ ಈ ಕಾರ್ಯಕ್ರಮಕ್ಕೆ ಅರ್ಥಪೂರ್ಣ ಕಲ್ಪಿಸುತ್ತೆ.
ಜೋಗಿ ಸಿನಿಮಾ ಖ್ಯಾತಿಯ ನಟ ಉಮೇಶ್ ಆಲಿಯಾಸ್ ಕೋತಿ ಮಂಜ ನಿಧನರಾಗಿದ್ದಾರೆ. ಅವರು ಹೃದಯಾಘಾತದಿಂದ ಕೊನೆಯುಸಿರೆಳೆದಿದ್ದಾರೆ. ಜೋಗಿ ಚಿತ್ರದಲ್ಲಿ ಕೋತಿ ಮಂಜ ಅನ್ನೋ ಪಾತ್ರದ ಮೂಲಕ ಖ್ಯಾತಿಯಾಗಿದ್ದ ಉಮೇಶ್ ಜೋಗಿ ಸಿನಿಮಾ ಬಳಿಕ ಸಾಕಷ್ಟು ಕನ್ನಡ ಚಿತ್ರಗಳಲ್ಲಿ ಬಣ್ಣ ಹಚ್ಚಿದ್ದಾರೆ. ನಿರ್ದೇಶಕ ಜೋಗಿ ಪ್ರೇಮ್ ಆಪ್ತ ಬಳಗದಲ್ಲಿ ಗುರುತಿಸಿಕೊಂಡಿದ್ದ ಇವರು ಗವಿಪುರಂ ಗುಟ್ಟಳ್ಳಿಯ ನಿವಾಸದಲ್ಲಿ ವಾಸವಾಗಿದ್ದರು. ಇವರ ನಿಧನಕ್ಕೆ ಹಲವರು ಕಂಬನಿ ಮಿಡಿದಿದ್ದಾರೆ.
ಮುಂಬರುವ ಜನಗಣತಿಯೊಂದಿಗೆ ಜಾತಿ ಗಣತಿಯನ್ನ ನಡೆಸಲು ಕೇಂದ್ರ ಸಂಪುಟ ನಿರ್ಧರಿಸಿದ್ದು ಪ್ರಧಾನಿ ನರೇಂದ್ರ ಮೋದಿಯವರ ದಿಟ್ಟ ನಿರ್ಧಾರ ಎಂದು ಸಚಿವ HD Kumaraswamy ಬಣ್ಣಿಸಿದ್ದಾರೆ. ಜನಗಣತಿ ಜೊತೆ ಜಾತಿ ಗಣತಿ ನಡೆಸುವ ಮಹತ್ವದ ನಿರ್ಧಾರವನ್ನ ಮೋದಿಯವರ ನೇತೃತ್ವದಲ್ಲಿ ಕೈಗೊಳ್ಳಲಾಗಿದೆ. ಅವರ ಕ್ರಿಯಾಶೀಲ ನಾಯಕತ್ವದಲ್ಲಿ ಇದು ಐತಿಹಾಸಿಕ ಮತ್ತು ದೂರದೃಷ್ಟಿಯ ನಿರ್ಧಾರವಾಗಿದೆ. ಜಾತಿ ಗಣತಿ 1931ರ ನಂತರ ಇದೇ ಮೊದಲ ಬಾರಿಗೆ ಮುಂಬರುವ ರಾಷ್ಟ್ರೀಯ ಜನಗಣತಿಯ ಭಾಗವಾಗಲಿದೆ ಎಂದು HD Kumaraswamy ಅವರು ತಮ್ಮ ಎಕ್ಸ್ ಖಾತೆಯಲ್ಲಿ ಬರೆದುಕೊಂಡಿದ್ದಾರೆ. ಜನಗಣತಿ ಪ್ರಕ್ರಿಯೆಯಲ್ಲಿ ಜಾತಿ ಗಣತಿಯನ್ನ ಸೇರಿಸಲಾಗುವುದು ಎಂಬ ಮೋದಿ ಸರ್ಕಾರದ ಘೋಷಣೆಗೆ ರಾಹುಲ್ ಗಾಂಧಿ ಬೆಂಬಲ ಸೂಚಿಸಿದ್ದಾರೆ. ಜನಗಣತಿ ಪ್ರಕ್ರಿಯೆಯಲ್ಲಿ ಜಾತಿ ಗಣತಿಯನ್ನ ಸೇರಿಸಲಾಗುವುದೆಂದು ಮೋದಿ ಸರ್ಕಾರ ಘೋಷಿಸಿದೆ. ಇದಕ್ಕೆ ಬೆಂಬಲ ವ್ಯಕ್ತಪಡಿಸಿರುವ ರಾಹುಲ್ ಗಾಂಧಿ, ನಾವು ಜಾತಿ ಜನಗಣತಿ ನಡೆಸುತ್ತೇವೆ ಎಂದು ಸಂಸತ್ತಿನಲ್ಲಿ ಹೇಳಿದ್ದೆವು. ಇದೀಗ ಇದ್ದಕ್ಕಿದ್ದಂತೆ 11 ವರ್ಷಗಳ ನಂತರ ಜಾತಿ ಜನಗಣತಿಯನ್ನ ಘೋಷಿಸಲಾಗಿದೆ. ನಾವು ಸಂಪೂರ್ಣವಾಗಿ ಬೆಂಬಲಿಸುತ್ತೇವೆ. ಆದರೆ ನಮಗೆ ಒಂದು ಕಾಲಮಿತಿ ಬೇಕು. ಜಾತಿ ಗಣತಿ ಯಾವಾಗ ನಡೆಯುತ್ತದೆ ಎಂಬುದನ್ನು ನಾವು ತಿಳಿದುಕೊಳ್ಳಲು ಬಯಸುತ್ತೇವೆ ಎಂದು ಹೇಳಿದ್ದಾರೆ.
हमने कहा था कि कास्ट सेंसस को हम करवा के छोड़ेंगे और हमने ये भी कहा था कि 50% की जो कैप है, जो आर्टिफिशियल दीवार लगा रखी है, उसको भी हम तोड़ के हटाएंगे। पता नहीं क्या हुआ, सडनली 11 साल बाद नरेंद्र मोदी जी कहते थे कि सिर्फ 4 जाते हैं, सडनली कास्ट सेंसस का अनाउंसमेंट किया। हम इसको सपोर्ट करते हैं, पूरी तरह सपोर्ट करते हैं, मगर हम टाइमलाइन चाहते हैं, हम जानना चाहते हैं ये कब तक होगा। और ये एक पहला कदम है। तेलंगाना एक मॉडल बना है कास्ट सेंसस के लिए और वो ब्लूप्रिंट बन सकती है। और कास्ट सेंसस को डिजाइन करने में हमारा पूरा सरकार को ऑफर है, पूरा समर्थन है कि हम डिजाइन करेंगे, क्योंकि डिजाइन बहुत जरूरी है। क्योंकि दो एग्जाम्पल्स हैं, एक बिहार का डिजाइन है, दूसरा तेलंगाना का डिजाइन है, उसमें जमीन आसमान का फर्क है। और मैं दोहराना चाहता हूं कि कास्ट सेंसस पहला कदम है। हमारा जो विजन है, एक बिल्कुल नया डेवलपमेंट का, विकास का पैराडाइम हम कास्ट सेंसस के माध्यम से लाना चाहते हैं। सिर्फ रिजर्वेशंस नहीं, मगर हम सेंट्रल सवाल पूछ रहे हैं कि चाहे ओबीसीज हों, दलित्स हों, आदिवासी हों, उनकी देश में कितनी भागीदारी है। कास्ट सेंसस से एक प्रकार से पता लगेगा, बट कास्ट सेंसस से आगे जाना है। हमारे इंस्टीट्यूशंस में, संस्थाओं में इनकी कहां कहां पार्टिसिपेशन है, पावर स्ट्रक्चर जो है उधर कितनी पार्टिसिपेशन है, ये नेक्स्ट स्टेप है। और हम चाहते हैं कि इस डायरेक्शन में कास्ट सेंसस जाए। हमने एक और चीज कही थी, कांग्रेस पार्टी ने रेज की थी, मैनिफेस्टो में भी था, Article 15(5). Article 15(5) is reservation in private education institutions. ये कानून है, ऑलरेडी कानून है, और हम चाहते हैं एकदम इस कानून को एनडीए की सरकार, बीजेपी की सरकार इंप्लीमेंट करना शुरू करे। सेंसस को डिले किया है और अपोज किया था, हम इसको welcome करते हैं, ये हमारा विजन है, इन्होंने अडॉप्ट किया, बहुत अच्छा। मगर हम चाहते हैं कि हमें डेट्स बताई जाएं, किस दिन तक ये सेंसस होगा। बजट में इसका पैसा आना चाहिए, अभी बजट में पैसा नहीं है। और फिर जो डेवलपमेंटल विजन है वो हमारे सामने प्रेजेंट होना चाहिए।
ಕೇಂದ್ರ ಸರ್ಕಾರದ ಮೇಲೆ ಸಿಡಿದೆದ್ದ ರಾಜ್ಯ ಕಾಂಗ್ರೆಸ್ ಸರ್ಕಾರ ಇಂದು ಹುಬ್ಬಳ್ಳಿಯಲ್ಲಿ ಬೃಹತ್ ಪ್ರತಿಭಟನಾ ಸಮಾವೇಶ ಹಮ್ಮಿಕೊಂಡಿದೆ.
ಸಂವಿಧಾನ ಬಚಾವೋ ಹೆಸರಿನಲ್ಲಿ ಪ್ರತಿಭಟನಾ ಸಮಾವೇಶ ನಡೆಸುತ್ತಿದ್ದು 30,000ಕ್ಕೂ ಅಧಿಕ ಮಂದಿ ಪಾಲ್ಗೊಳ್ಳುವ ನಿರೀಕ್ಷೆ ಇದೆ. ಸಂವಿಧಾನ ಆಶಯಗಳಿಗೆ ವಿರುದ್ಧದ ಧೋರಣೆಗಳನ್ನು ಜನರಿಗೆ ತಿಳಿಸಿ ಸಂವಿಧಾನ ರಕ್ಷಿಸಿ ಎಂಬ ಸಂದೇಶ ನೀಡಲು ಈ ಸಮಾವೇಶ ನಡೆಸುತ್ತಿದ್ದೇವೆ ಎಂದು ಖರ್ಗೆ ತಿಳಿಸಿದ್ದಾರೆ. ತಾಲೂಕು ಮಟ್ಟದಲ್ಲೂ ಸಮಾವೇಶ ನಡೆಸಲು ಕಾಂಗ್ರೆಸ್ ಪ್ಲಾನ್ ಮಾಡಿದೆ.
ಪಾಕಿಸ್ತಾನ ವಿಮಾನಗಳಿಗೆ ಭಾರತ ತನ್ನ ವಾಯುಸೀಮೆ ಬಂದ್ ಮಾಡಿದೆ. ಭಾರತದ ವಿಮಾನಗಳಿಗೆ ತನ್ನ ವಾಯುಸೀಮೆಯನ್ನ ಬಳಸದಂತೆ ಪಾಕ್ ನಿರ್ಬಂಧ ಹೇರಿದ 6 ದಿನಗಳ ನಂತರ ಭಾರತ ಈ ಕ್ರಮ ಕೈಗೊಂಡಿದೆ.
ಮೇ 23ರ ರಾತ್ರಿ 11:59ರವರೆಗೆ ಪರಸ್ಪರ ತನ್ನ ವಾಯುಸೀಮೆಯನ್ನ ಬಳಕೆ ಮಾಡುವುದನ್ನು ನಿರ್ಬಂಧಿಸಿದೆ. ಎರಡೂ ದೇಶಗಳ ನಡುವಿನ ಪರಿಸ್ಥಿತಿ ಸುಧಾರಣೆಯಾಗದೇ ಇದ್ದರೆ ನಿರ್ಬಂಧ ಮತ್ತೆ ಮುಂದುವರಿಯಲಿದೆ. ಪಾಕ್ ವಿಮಾನಗಳು ಇನ್ನೂ ಚೀನಾ ಸೀಮೆಯನ್ನ ಬಳಸಿ ಥೈಲ್ಯಾಂಡ್ ಮೂಲಕ ಸಂಚರಿಸಬೇಕಾಗುತ್ತದೆ.
नमस्कार, मैं एयर मार्शल संजीव कपूर हूं और कल आपने सुना होगा कि भारत ने पाकिस्तान से ओरिजिनेटेड जितने हवाई जहाज़ हैं उनका भारत के ऊपर से उड़ना बंद कर दिया। इसकी क्या इम्प्लीकेशंस हैं अभी जानते हैं।
Pakistan ने पहले ही भारत से ओरिजिनेटेड सारे हवाई जहाज़ों को उनके देश के ऊपर से उड़ने के लिए मना कर दिया, बट हमने ये कल किया है। तो जो फ्लाइट इस्लामाबाद से कुआलालंपुर जाती है, जिसको 5 घंटे 30 मिनट लगते हैं मलेशिया जाने के लिए, अब वो 8 घंटे 30 मिनट लेगा। जो फ्लाइट इस्लामाबाद से श्रीलंका जाती है, जो फ्लाइट इस्लामाबाद से ढाका जाती है, ये सारी फ्लाइट्स, चाहे वो सिंगापुर की हो चाहे वो ऑस्ट्रेलिया की हो, ये सारी अफेक्टेड होंगी जो भारत के ऊपर से उड़ती हैं। एंड ऐसे ही जब उन्होंने प्रतिबंध लगाया भारत पे, तो हमारे देश से जो नॉर्थ रीजन से है, जैसे दिल्ली का हिस्सा है, वो फ्लाइट्स को घूम के गुजरात से अरेबियन सी के रास्ते से होते हुए, यूएई के रास्ते से होते हुए आगे वेस्ट बाउंड जाना है। तो बाकी जो पेनिनसुला है हमारे देश का, जैसे गुजरात से, मुंबई से, अहमदाबाद से, हैदराबाद, चेन्नई, बेंगलुरु, इन सब जगहों की फ़्लाइट्स पे जो भारत से ओरिजिनेट होती है कोई फ़र्क नहीं पड़ता है, क्योंकि ये वैसे भी पाकिस्तान के ऊपर से नहीं जाती हैं। ये एक डिप्लोमेटिक स्टैंड होता है दोनों देशों में, दुनिया भर में ये फॉलो किया जाता है जब भी हालात ख़राब होते हैं। तो इससे हमारे जो वायुसेना के रडार्स हैं उनको भी ईज़ रहता है कि उस तरफ से जो जहाज़ आ रहे हैं वो <clears throat> उनके जहाज़ कमर्शियल एरोप्लेन नहीं है, सिर्फ मिलिट्री हो सकते हैं।
ರಾಜ್ಯದ 15ಕ್ಕೂ ಹೆಚ್ಚು ಜಿಲ್ಲೆಗಳಲ್ಲಿ ಒಂದು ವಾರ ಗುಡುಗು ಸಹಿತ ಭಾರೀ ಮಳೆಯಾಗಲಿದೆ ಎಂದು ಹವಾಮಾನ ಇಲಾಖೆ ಮುನ್ಸೂಚನೆ ನೀಡಿದೆ.
ಬೆಂಗಳೂರು ಗ್ರಾಮಾಂತರ, ಬೆಂಗಳೂರು ನಗರ ಸೇರಿದಂತೆ ಕರಾವಳಿ ಜಿಲ್ಲೆಗಳಲ್ಲಿ ಮೇ 7ರವರೆಗೆ ಗುಡುಗು ಸಹಿತ ಭಾರೀ ಮಳೆಯಾಗುವ ಸಾಧ್ಯತೆ ಇದೆ. ದಕ್ಷಿಣ ಕನ್ನಡ, ಬೆಳಗಾವಿ, ಧಾರವಾಡ, ಗದಗ, ಕೊಪ್ಪಳ, ರಾಯಚೂರು, ವಿಜಯನಗರ, ಯಾದಗಿರಿ, ಬಳ್ಳಾರಿ, ಚಾಮರಾಜನಗರದಲ್ಲಿ ಭಾರೀ ಮಳೆಯಾಗಲಿದೆ ಎಂದು ಹವಾಮಾನ ಇಲಾಖೆ ಮುನ್ಸೂಚನೆ ನೀಡಿದೆ.
ಇಷ್ಟಿತ್ತು ಈ ಹೊತ್ತಿನ ಸುದ್ದಿ. ಸುದ್ದಿ ಮತ್ತು ಮನೋರಂಜನೆಗಾಗಿ ನೋಡ್ತಾ ಇರಿ nammakarnatakaTV. ಇದು ಕನ್ನಡಿಗರ ಭರವಸೆ.